ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಬಿಗ್ ಬಾಸ್ ಕೊನೆಯ ಹಂತದ ಸರ್ಕಸ್ ಇನ್ನು ಕೇವಲ ಇಪ್ಪತ್ತು ದಿನಗಳು ಉಳಿದಿದೆ. ಇಷ್ಟು ದಿನದ ಅಗ್ರೆಸಿವ್ ಆಟ ಖಂಡಿತವಾಗ್ಲೂ ನಾವು ಅನ್ಕೊಂಡಿರಲಿಲ್ಲ ಹ್ಯಾಪಿ ಬಿಗ್ ಬಾಸನ್ನ ಇಷ್ಟು ರೀತಿಯಾಗಿ ಅಗ್ರೆಸಿವ್ ಆಗಿ ಮೂಡಿ ಬರುತ್ತೆ ಅಂತ ಹೇಳಿ. ಬಟ್ ಮನೆಯವರು ಕೂಡ ಎಲ್ಲ ಬಂದು ಹೋದರು. ಅಗ್ರೆಸಿವ್ ಆಟ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂದ್ಕೊಂಡಿದ್ದೀನಿ. ಅನ್ಯೋನ್ಯವಾಗಿ ಬಾಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ ಕೂಡ, ನಾನು ನೀನು ಫ್ರೆಂಡು ಅನ್ನೋ ಥರ ಲೆಕ್ಕಕ್ಕೆ ಕೂಡ ಬಂದಿದ್ದಾರೆ. ಬಟ್ ಹಳೆಯ ಚಾರ್ಮೆಲ್ಲ ಮರ್ತೋಯ್ತಾ? ಈ ಒಂದು ಎಂಬತ್ತು ದಿನದಲ್ಲಿ ಬಂದು ಹೋದವರೆಷ್ಟು ಅಥವಾ ಬಂದು ಉಳಿದವರೆಷ್ಟು ಅನ್ನೋದು ಕೂಡ ಲೆಕ್ಕಕ್ಕೆ ಬರುತ್ತೆ. ಈಗ ಹತ್ತು ಜನ ಇದ್ದಾರೆ. ಫೈನಲಿಸ್ಟ್ಗಳು ಯಾರು, ಯಾರು ತುಂಬ ಚೆನ್ನಾಗಿ ಆಡಿದರು, ಈ ಹತ್ತು ಜನರಲ್ಲಿ ಬೇಗನೆ ವಿಕೆಟ್ ಕಿಳ್ಕೊಳ್ಳೋರು ಯಾರು, ಇದೆಲ್ಲವೂ ಕೂಡ ದೊಡ್ಡ ಪ್ರಶ್ನೆಯಾಗಿ ಬಿಗ್ ಬಾಸ್ ನೋಡುಗರ ಮನದಲ್ಲಿ ಈಗ ಉಳಿತಾ ಇದೆ. ಹಾಗಿದ್ರೆ ಬಿಗ್ ಬಾಸ್ ಮನೆಯ ಕೊನೆಯ ಕಂಟೆಸ್ಟೆಂಟ್ಸ್ಗಳು ಯಾರು, ಯಾಕೆ ಅವರಲ್ಲಿ ಹೋಗಬೇಕು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿ ಪ್ರೇಮ್ ಕೂಡ ನನ್ನ ಜೊತೆಗೆ ಭಾಗಿಯಾಗಿದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Prem, ಒಂದು ಮೊದಲ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಅಗ್ರೆಸಿವ್ ಆಗಿಯೇ ಆಟ ಆಡಿದ್ರು. ಈ ಒಂದು ಸೀಸನ್ ಪೂರ್ತಿ ನಮಗೆ ನಗುಕ್ಕಿಂತ ಬರೀ ಆ ಕಿರ್ಚಾಟ, ಕೂಗಾಟ, ತಳ್ಳಾಟ ಇದೇ ಕಾಣಿಸ್ತಾ ಇದೆ.
ಹೌದು ಹೌದು.
ಒಂದು ಲೆಕ್ಕಾಚಾರದಲ್ಲಿ ಎಂಬತ್ತು ದಿನ ಆಯಿತು. ಇನ್ಮೇಲೆ ವೈಮನಸ್ಸು ಕೂಡ ಒಂದು ಸ್ವಲ್ಪ ಕಡಿಮೆ ಆಗಿದೆ. ದ್ವೇಷ ಮಾಡೋರೆಲ್ಲ ಜೊತೆಯಾಗಿ ಹೋಗ್ತಾ ಇದ್ದಾರೆ. ನಿಮಗೆ ಯಾರು ಕಾಣಿಸ್ತಾ ಇದ್ದಾರೆ ಟಾಪ್ ಫೈವ್ ಅಲ್ಲಿ ಇವರು ಇರ್ತಾರಪ್ಪ, ಇದ್ದೇ ಇರ್ತಾರೆ ಇವರು ಅಂತ ಅಂತ?
ಇಲ್ಲ ಪಾಟೀಲ್ರಿ, ಒಂದು ಟಾಪ್ ಫೈವ್ನ ಈ ಹಂತಕ್ಕೆ ಸೆಲೆಕ್ಟ್ ಮಾಡೋದು ಕಷ್ಟ ಆಗ್ಬಿಡಿದೆ.
ಹ್ಮ್
ಯಾಕಂದ್ರೆ ಅಪ್ ಅಂಡ್ ಡೌನ್ಸ್ ಎಲ್ಲರ ಇದರಲ್ಲೂ ಪ್ರತಿಯೊಬ್ಬ ಸ್ಪರ್ಧೆಲೂ ಬಂದು ಹೋಗಿದೆ ಒಂದು.
ಹ್ಮ್
ಇನ್ನೊಂದು ನೀವು ಹೇಳಿದ ಹಾಗೆ ಆರಂಭದಿಂದನೂ ಜಗಳ ಕಂಟಿನ್ಯೂ ಆಗಿದೆ ಮನೆ ಒಳಗಡೆ.
ಹೌದು.
ಇತರೆಯ ಒಂದು ಆಕ್ಟಿವಿಟೀಸ್ ಏನಂತ ಹೇಳಿದ್ರೆ, ನಾವು ಬೇರೆ ಬೇರೆ ಸಂಚಿಕೆ ಇದರಲ್ಲೆಲ್ಲ ನೋಡ್ತಾ ಇದ್ದದ್ದು ಏನಂದ್ರೆ ಬೇರೆ ಬೇರೆ ಗೆಟಪ್ ಅಲ್ಲಿ ಅಥವಾ ಒಂದು ಒಂದು ಕಾಲ್ಪನಿಕ ಲವ್ ಸ್ಟೋರಿ ಈ ರೀತಿ ಎಲ್ಲ ಮಾಡಿಕೊಂಡು ತುಂಬಾ ಜನರನ್ನ ರಂಜಿಸ್ತಾ ಇದ್ರು.
ಹ್ಮ್ ಹ್ಮ್
ಆ ಆ್ಯಂಗಲ್ ಅಲ್ಲೆಲ್ಲ ಒಂದ್ ಕಡೆ ಕಡಿಮೆ ಆಗಿದೆ. ನೀವು ಹೇಳಿದಾಗೆ ಫೈಟು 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 ಅಂದ್ರೆ ಇದು ಒಂದನೇ ಅಗ್ರೆಸಿವ್ನೆಸ್ಸು, ಜಗಳ, ಬಣಗಳು, ಈ ಒಂದು ಬಣ ರಾಜಕೀಯ ಅವ್ರ ಮನೆ ಒಳಗೆ ಹೇಳಿದಾಗ ಎಲ್ಲವನ್ನ ಮಾಡ್ಕೊಂಡೇ ಬಂದಿದ್ದಾರೆ.
ಹೌದು ಹೌದು ಹೌದು.
ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಿನ್ನೆ ಮೊನ್ನೆ ಎಲ್ಲ ಫ್ಯಾಮಿಲಿ ಬಂದಾಗ ಸಂಗೀತ ಹತ್ತಿರೋದು ವಿನಯ್ ಗೊತ್ತಿಲ್ಲ, ಹತ್ತಿದಾರ ಯಾವಾಗ ಹೋಗತ್ತಿದ್ರು ಇವರು, ಎಲ್ಲರೂ ಬಂದು ಅದನ್ನೇ ಹೇಳ್ತಾರಲ್ವಾ ಅಂತ.
ಹ್ಮ್ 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 ಹೌದು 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 ಹೌದು.
ಅಂದ್ರೆ ಅಷ್ಟು ಮಟ್ಟಿನ ಶಾಕ್ ಇದೆ ಒಂದು.
ಹ್ಮ್
ಆ ನೀವು ಹೇಳಿದಾಗ ಇನ್ನೊಂದು, ಎಲ್ಲರೂ ಫ್ರೆಂಡ್ಸ್ ಅಂತ ಹೇಳಿದ್ರೆ ಬಹಳಷ್ಟು ದಿನ ಕಳೆದ ಮೇಲೆ ಪಾಟೀಲ್ ಒಂದು ವಿನ್ ಆಗೋರು ಯಾರು ಅಂತ ಅವ್ರ ಹಂತದಲ್ಲೇ ಒಬ್ರಿಗೇನೋ ಗೆಸ್ ಇರುತ್ತೆ, ನಾವು ಹೋಗೋ ಹಂತ ಹತ್ರ ಬಂದವ್ರಿಗೂ ಕೆಲವ್ರಿಗೆ ಗೊತ್ತಿರತ್ತೆ, ಇನ್ ಕೆಲವರು ಸಾಕಪ್ಪ ನಾನು ಇಷ್ಟು ದಿವಸ ಇರಲ್ಲ ಅನ್ಕೊಂಡವರು ಮನೆ ಒಳಗಡೆ ಇದ್ದಾರೆ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ಈಗ ನಾವು ಅದರಲ್ಲಿ ಆರಂಭದಿಂದ ನೋಡೋದಾದ್ರೆ ಎಲ್ಲಿ ನಮಗೆ ರಕ್ಷಕನಿಂದ ಆರಂಭ ಆಗುತ್ತೆ ಪಾಟೀಲ್ರೆ, ಪವಿ ಹಾಗೇನೆ ಅವಿವರೆಗೂ ಕೂಡ ಸಾಕಷ್ಟು ಜನ ಮನೆಯಿಂದ ಹೋದ್ರು.
ಹ್ಮ್
ಅದ್ರಲ್ಲಿ ನಮಗೆ ಮೊದಲ ಕ್ಯಾಪ್ಟನ್ ಆಗಿದ್ದು ಸ್ನೇಹಿತ ಇರ್ತಾರೆ ಅನ್ಕೊಂಡಿದೀವಿ. ಸ್ನೇಹಿತ ಬೇರೆ ಬೇರೆ ರೀತಿಯ ಆಟಗಳನ್ನ ಆಡಕ್ ಹೋಗಿ ಬೇರೆ ಬೇರೆಯವ್ರನ್ನ ಮೆಚ್ಚಿಸ್ಲಿಕ್ಕೆ ಹೋಗಿ ಅವರು ಹೊರಗೆ ಹೋದ್ರು.
ಅವರು ಹೊರಗೆ ಬಂದರು.
ಅದಾದ್ಮೇಲೆ ನಮಗೆ ಬಹಳಷ್ಟು ನೀತು ಕೂಡ, ನೀತು ವನಜಾಕ್ಷಿ ಕೂಡ ಒಳ್ಳೆಯ ಸ್ಪರ್ಧೆ ಅನ್ನೋದಿತ್ತು.
ತುಂಬ ಚೆನ್ನಾಗಿ ಆಡಿದ್ರು. ಹ್ಮ್ ಹ್ಮ್
ನಮಗೆ ಅವರ ಮೈಂಡ್ ಗೇಮ್ಗಳು ತುಂಬಾ ಚೆನ್ನಾಗಿ ಇಷ್ಟ ಆಗ್ತಾ ಇತ್ತು. ಆ ಹಂತಕ್ಕಾಗ್ಲೇ ಒಂದು ವಾರ ಅವ್ರು ಕಂಪ್ಲೀಟ್ ಡೌನ್ ಆಗ್ಬಿಡ್ತಾರೆ, ಟೈಮ್ ಇರಲಿಲ್ಲ ನಮ್ಮ ಹತ್ರ, ಹಾಗಾಗಿ ಅವರು ಕೂಡ ಹೊರಗೆ ಈಗ ನಮಗೆ ಹೊರಗೆ ಹೋಗ್ತೀನಿ ಹೊರಗೆ ಹೋಗ್ತೀನಿ ಅಂತ ಡೇ ಒನ್ನಿಂದ ಆಡಿದಂತ ಸಿರಿ ಕೂಡ ಇವತ್ತು ಬಹಳ ಅದ್ಭುತವಾಗಿ ಆಡ್ತಿದ್ದಾರೆ ಪಾಟೀಲ್ರೆ.
ಅವರು ಹೊರಗೆ ಬಂದರು. ಇನ್ನೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು.
ಟಾಪ್ ಫೈವ್ ಅಲ್ಲಿ ನಾನು ಒಬ್ಬ ಹೆಣ್ಮಗಳು ಅನ್ನೋದನ್ನ ಅವರು ಕೂಡ ತೋರಿಸ್ತಾ ಇದ್ದಾರೆ.
ಹೌದೌದು ಹೌದು,
ಇನ್ನು ಹುಡುಗರಲ್ಲೇನೆ ಜಾಸ್ತಿ ಕಾಂಪಿಟೇಷನ್ ಇರೋದು ಪಾಟೀಲ್ ನಮಗೆ.
ನಿಜ ನಿಜ ನಿಜ.
ವರ್ತೂರ್ ಮನೆಗೆ ಹೋಗ್ತೀನಿ ಅಂದರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಇವಾಗ.
ಹ್ಮ್
ವರ್ತೂರ್ ಮನೆ ಕಡೆ ಬಿಟ್ಟು ಹೊರಗಡೆಯಿಂದ ಬಂದರೆಲ್ಲ ವರ್ತೂರ್ ನಾ ನಿಮ್ಮ ಅಭಿಮಾನಿ ನಿಮ್ಮ ಅಭಿಮಾನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಹಳ್ಳಿಕಾರ್ ಅಂತ ಪದ ಬಳಕೆ ಮತ್ತು ನಿಮ್ಮ ಊರ ಹೆಸರು ಹೇಳೋದು ತುಂಬಾ ಇಷ್ಟ ಅಂತ ಕೂಡ ನಿನ್ನೆ ತನಿಷಾ ಫ್ಯಾಮಿಲಿ ಬಂದಾಗ ಕೂಡ ಹೇಳ್ತಾ ಇದ್ದಾರೆ ಪಾಟೀಲ್.
ಪದ ಬಳಕೆ ಅದು ಖುಷಿ ಆಯ್ತು. ಹೌದು ಹೌದು ಹೌದು. ಹ್ಮ್ ಹ್ಮ್
ಇನ್ನೊಂದ್ ಕಡೆಗೆ ನಮ್ಗಿಲ್ಲಿ ರೇಸಲ್ಲಿ ಅಂತ ಬಂದಾಗ ಪಾಟೀಲ್, ನನ್ನ ಪ್ರಕಾರ ವೀಕ್ಷಕರಿಗೆ ಏನನ್ಸುತ್ತೆ ಅವರು ಕೂಡ ಅವ್ರ ಅಭಿಪ್ರಾಯನ ಕಾಮೆಂಟ್ ಮೂಲಕ ಹೇಳ್ಬೋದು.
ಹ್ಮ್ ಕಮೆಂಟ್ ಮಾಡಲಿ. ಹೌದೌದು. ಹ್ಮ್
ನನಗನ್ಸುತ್ತೆ ನಾವು ಮೂರು ಜನ ಅಂತ ಹೇಳಿದ್ರೆ ಪ್ರತಾಪ್ ಇರ್ಬೋದು, ಕಾರ್ತಿಕ್ ಇರ್ಬೋದು, ವಿನಯ್ ಇರ್ಬೋದು, ಈ ಮೂರು ಜನ ಹುಡುಗರ ಪೈಕಿ ತುಂಬಾ ಕಾಂಪಿಟೇಟಿವ್ ಆಗಿದ್ದಾರೆ ಪಾಟೀಲ್ರೆ.
ಹ್ಮ್ ಓಕೆ, ಇವ್ರು ಮೂರು ಜನ ಇರ್ತಾರೆ. ಹಾಂ ಹ್ಮ್
ಇವ್ರು ಮೂರು ಜನ ಇರ್ತಾರೆ. ಇನ್ನ ನಾವು ಸುದೀಪ್ ಸರ್ ಹೇಳಿದಾಗನೇ ಶ್ರುತಿಯವರನ್ನ ಹೊರತುಪಡಿಸಿ ಶ್ರುತಿ ಕೂಡ ಬಂದು ಹೋಗ್ತಾರೆ ಒಳಗಡೆ, ಅದು ಕೂಡ ಒಳ್ಳೆಯ ಒಂದು ಪಂಚಾಯತಿ ಕೂಡ ಆಗತ್ತೆ. ಅಂದ್ರೆ ಅವರನ್ನು ಕರೆಸಿದ ಉದ್ದೇಶ ನಾವು ಕೂಡ ಗೆಲ್ಲುವ ಒಂದು ಮಹಿಳೆಯರಲ್ಲಿ ಯಾರೋ ಒಬ್ರು ಇರ್ತಾರೆ ಅಂತ.
ಹ್ಮ್
ನಮ್ಗೆ ಯಾವಾಗ ಆ ಬಳೆ ಟಾಸ್ಕ್ ಬಂದ ಪಾಟೀಲ್ರೆ, ಒಂದು ಸಂಗೀತ ಮೇಲೆ ಸಾಕಷ್ಟು ಸಂಗೀತ ಶೃಂಗೇರಿ ಏನಿದ್ರೆ ಇವ್ರ ಮೇಲೆ ಸಾಕಷ್ಟು ನಂಬಿಕೆ ಜನರಿಗೆ, ಈ ಬಾರಿ ಇವಳು ಗೆಲ್ತಾರೆ, ನಾವು ಕೂಡ ಮಾತನಾಡಿದ್ವಿ ಗೆಲ್ಲೋ ಸ್ಪರ್ಧೆ ಆಗ್ತಾರೆ ಅಂತ.
ಹ್ಮ್ ಹೌದೌದು. ಹ್ಮ್ ತುಂಬ ಹೌದೌದೌದು
ಎಲ್ಲೋ ಒಂದ್ ಹಂತಕ್ಕೆ ನಂಬಿಕೆ ಅಪನಂಬಿಕೆಗಳು ಅಂತ ಬಂದಾಗ ನಂಬಿದವ್ರಿಗೇನೋ ಒಂದ್ ಕಡೆಗೆ ಮೋಸ ಆಗತ್ತೆ, ಅಥವಾ ಅವ್ರು ಅಲ್ಲಿ ಹೋದ ಹೋದಾಗ ಅವಾಗ ಒಬ್ರು ನಂಬ್ತಾರೆ, ಈ ಕಡೆ ಬಂದಾಗ ಒಬ್ರನ್ನ ತೆಗಳ್ತಾರೆ ಅನ್ನೋ ಒಂದಿಷ್ಟು ಕಾರಣಗಳಿಗೆ ಅವ್ರ ಫಾಲೋವರ್ ಸಂಖ್ಯೆ ಕಮ್ಮಿ ಆಯ್ತು, ಒಂದ್ ಹಂತಕ್ಕೆ ಬಿದ್ದು ಹೋಗ್ತಾರೆ.
ಹೌದು. ಹ್ಮ್
ಕಳೆದ ವಾರ ಕಳೆದ ಎರಡು ವಾರದಲ್ಲಿ ನಾನು ನೋಡಿದ್ರೆ ಪಾಟೀಲ್ರೆ ಡೇರಿಂಗ್ ಆಗಿ ಆಡ್ತಾರೆ. ಎಲ್ಲಾ ಹುಡುಗರು ಒಂದ್ ಕಡೆಗಾದ್ರೆ ಹುಡುಗಿರನ್ನ ಕಟ್ಕೊಂಡು ಗೇಮ್ ಆಡ್ತಾರೆ. ಆ ಲೆಕ್ಕಾಚಾರ ನೋಡಿದಾಗ ನಿಮಗೆ ಸಂಗೀತ ಕೂಡ ಒನ್ ಆಫ್ the competitor ಆಗಿ ಕಾಣಿಸ್ಕೊಳ್ತಾರೆ ಇಲ್ಲಿ.
ಹೌದೌದೌದು ಹೌದು ಹೌದು.
ಇನ್ನ ತನ ತನಿಷಾ ಇರ್ಬೋದು, ನಮ್ರತಾ ಇರ್ಬೋದು, ಇವರು ಸಿರಿ ಇರ್ಬೋದು, ಈ ಮೂರು ಜನರಲ್ಲಿ ಕಾಂಪಿಟೇಷನ್ ಮಾಡಿದ್ರೆ ಎಲ್ಲ ಒಂದ್ ವಿಭಾಗದಲ್ಲಿ ನನಗನ್ಸುತ್ತೆ ಆ ನಮ್ರತನ ಸ್ವಲ್ಪ ವೀಕ್ ಆಗಿ ಕಾಣ್ತಾರೆ ಪಾಟೀಲ್, ಸಿರಿನ ಉತ್ತಮವಾಗಿ ಕಾಣ್ತಾರೆ.
ಹ್ಮ್ ಹ್ಮ್ ಹ್ಮ್
ನನಗನ್ಸುತ್ತೆ ಮೂರು ಜನ ಬಾಯ್ಸು ಇಬ್ರು ಹುಡುಗಿರು ಟಾಪ್ ಫೈವ್ ಹಂತದವರೆಗೂ ಇರ್ಬೋದೇನೋ ಅನ್ನೋದಿದೆ, ಹೇಳಕ್ಕಾಗಲ್ಲ.
ಇರ್ಬೋದು ಅಂತ ಸರ್.
ಮೇ ಬಿ ವರ್ತೂರ್ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ತುಕಾಲಿ ಕೂಡ ತುಂಬಾ ಅವ್ರದೇ ಆದ ಆಂಗಲ್ ಅಲ್ಲಿ ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಕೊನೆವರೆಗೂ, ಅವ್ರು ಎಲ್ಲೂ ಟೆಂಪೋ ಬಿಟ್ಟಿಲ್ಲ.
ಹ್ಮ್ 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 ಹ್ಮ್
ಒಂದು ಟಫ್ ಕಾಂಪಿಟೇಷನ್ ಅಂದ್ರೆ ಇಬ್ರು ಹುಡುಗಿರು ಮೂರು ಹುಡುಗರು ಬರ್ಬೋದು. ಅದ್ರಲ್ಲಿ ಕಾರ್ತಿಕ್, ವಿನಯ್ ಮತ್ತೆ ಆ ಒಂದು ಪ್ರತಾಪ್ ಅಂತ ಇದ್ರೆ, ಇನ್ನೊಂದ್ ಕಡೆಗೆ ನನಗನ್ಸುತ್ತೆ ಸಿರಿ, ತನಿಷಾ, ಸಂಗೀತ ಮೂರ್ ಜನ ಇರ್ತಾರೆ.
ಪ್ರತಾಪ್. ಹ್ಮ್ ಹ್ಮ್
ಇನ್ನೆರಡು ವಾರದಲ್ಲಿ ಟಾಪ್ ಫೈವ್ ಹಂತಕ್ಕೆ ಇವ್ರು ಇಷ್ಟು ಜನ ಬರ್ಬೋದು ಅಂತ ನನಗನ್ನಿಸ್ತಾ ಇದೆ.
ಎಸ್ ಎಸ್ ಒಂದು ಕಡೆಗೆ ನೀವು ಐದು ಜನರದ ಬಗ್ಗೆ ಹೇಳಿದ್ರಿ, ಒಂದೊಂದು ಸಣ್ಣ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಒಂದು ಪ್ರತಾಪ್ ಅವ್ರ ಬಗ್ಗೆ ತುಂಬಾ ಈ ಒಂದು ಬಿಗ್ ಬಾಸ್ ಆರಂಭದಲ್ಲಿ ಪ್ರತಾಪ್ ಬಂದಮೇಲೆ ಅವ್ರ ಬಗ್ಗೆ ಇದ್ದಂತಹ ಒಂದು ಮಾತುಕತೆಗಳೇ ಬೇರೆ.
ನಿಜ,
ಅವರು ಡ್ರೋನ್ ವಿಷಯದಲ್ಲಿ ಹೊರಗಡೆ ಮಾಡಿದಂಥ ಒಂದು ಗಿಮಿಕ್ ಅಂತ ಏನು ಆಪಾದನೆ ಇದೆ, ಆ ಒಂದು ಆಪಾದನೆ ಬಗ್ಗೆನೇ ತುಂಬ ಜನ ಫೋಕಸ್ ಮಾಡಿದರು. ಬಟ್ ಅಲ್ಲಿ ಹೋದ್ಮೇಲೆ ಅವ್ರ ಬಗ್ಗೆ ಒಂದು ಮುಗ್ಧತೆ ಇಷ್ಟ ಆಯಿತು ಜನರಿಗೆ.
ಹೌದು
ಅದರ ಜೊತೆಗೆ ನಿನ್ನೆ ಅವ್ರ ಫ್ಯಾಮಿಲಿ ರೌಂಡ್ ಇದ್ದಾಗ ಆ ಡ್ರೋನ್ ಬಂದಾಗ ಅವ್ರ ನಗು ಇದೆಯಲ್ಲ, ಅದನ್ನಂತೂ ಖಂಡಿತವಾಗ್ಲೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ಮುಗ್ಧತೆ ಖಂಡಿತವಾಗ್ಲೂ ಜನರನ್ನ ಸೆಳೀತು ಅಂತ ಅನ್ಕೋತೀನಿ. ಅವ್ರ ತಂದೆ ತಾಯಿ ಬಂದು ಮಾತನಾಡಿದ್ದು, ಜನರಿಗೆ ಕ್ಷಮೆ ಕೇಳಿದ್ದು ಎಲ್ಲೋ ಜನರಿಗೆ ಇಂಪ್ರೆಸ್ ಆಗಿದೆ. ಇನ್ನು ಎರಡನೇ ಹಂತದಲ್ಲಿ ವಿನಯ್ ನೋಡಿ, ತುಂಬ ಆರಂಭದಲ್ಲಿ ಅಗ್ರೆಸಿವ್ ಆಗಿ ಆಡಿದರು, ಹೆಣ್ಮಕ್ಳ ಬಗ್ಗೆ ಏನೋ ಮಾತಾಡಿದ್ರು ಅನ್ನುವಂಥ ಆರೋಪ, ಆ ಬಳೆ ಟಾಸ್ಕಲ್ಲಿ ಅವ್ರ ಬಗ್ಗೆ ಬಂದಂತಹ ಆರೋಪಗಳು ನನಗನ್ಸಿದ ಮಟ್ಟಿಗೆ ತುಂಬಾ ಟ್ರೋಲ್ ಆಗಿಬಿಟ್ರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ.
ಹೌದು
ಬಟ್ ಒಂದು ಕಡೆಗೆ ಕಮ್ಬ್ಯಾಕ್ ಆದರು, ಟಾಸ್ಕ್ಗಳನ್ನ ತುಂಬ ಚೆನ್ನಾಗಿ ಮಾಡಿದರು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತು ಎಲ್ಲಿ ನಾವು ಅಗ್ರೆಸಿವ್ ಆಗಿ ನೋಡಿದ್ವಿ ವಿನಯ್ನ, ಈಗ ನಂತರದಲ್ಲಿ ತುಂಬ ಸ್ಮೈಲಿಯಾಗಿ ಆಟವನ್ನು ತುಂಬ ಚೆನ್ನಾಗಿ ಆಡಿದರು.
ಹೌದು
ಆಮೇಲೆ ಇತ್ತೀಚೆಗೆ ಸಂಗೀತ ಜೊತೆಗೂ ಕೂಡ ತುಂಬ ಚೆನ್ನಾಗಿದ್ದಾರೆ. ಇನ್ನೊಂದು ಕಡೆಗೆ ಕಾರ್ತಿಕ್ ನೋಡಿ ಆಟಕ್ಕೋಸ್ಕರ ತಲೆನೇ ಬೋಳಿಸ್ಕೊಂಡ್ರು, ಮತ್ತು ಗೇಮ್ ಅಂತ ಬಂದಾಗ ಆ ಕಡೆ ಈ ಕಡೆ ಹೊಳ್ಳಾಡ್ತಾ ಇದ್ರು ಕೂಡ ಒಂದು ಫೋಕಸ್ ಇತ್ತು, ಓಕೆ ಹೀಗೆ ಹೋಗಬೇಕು ಅಂತ. ಸಂಗೀತ ಅವ್ರ ಜೊತೆಗೆ ಆರಂಭದಲ್ಲಿ ಸ್ವಲ್ಪ ಕಿರಿಕಿಗಳು ಜನರಿಗೆ ಎಲ್ಲೋ ಏನಪ್ಪ ಇವನು ಪದೇ ಪದೇ ಅಲ್ಲಿ ಹೋಗ್ತಾನೆ ಅನ್ನೋದಂತ ಇತ್ತು, ಅದನ್ನು ಕೂಡ ಈಗ ಸಂಭಾಳಿಸ್ಕೊಂಡು ಅವಳು ಇಲ್ಲದೇನೂ ಆಡ್ತೀನಿ ಅನ್ನುವಂಥದ್ದು. ಈ ಮೂರು ಜನ ಬಾಯ್ಸ್ ತುಂಬ ಸ್ಟ್ರಾಂಗ್ ಅಂತ ಹೇಳ್ಕೊಬೋದು. ಹಳ್ಳಿಕಾರ್ ಮತ್ತು ವರ್ತೂರ್ ಇದ್ದಾರೆ, ಇವರಿಬ್ಬರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು ಅಂದರೆ ಹಳ್ಳಿಕಾರೇ ಮೇಲ್ ಬರ್ಬೋದು ಅಂದ್ಕೋತೀನಿ. ಹಳ್ಳಿಕಾರ್ ಕೂಡ ಅವ್ರದ್ದೇ ಶೈಲಿಯ ಒಂದು ಮಾತುಕತೆಗಳು, ಆಮೇಲೆ ಅವರ ಒಂದು ಹಳ್ಳಿಯ ಒಡನಾಟ, ಆಮೇಲೆ ಮನೆಯಲ್ಲಿ ನೇರವಾಗಿ ಮಾತನಾಡೋದು, ಇದೆಲ್ಲವೂ ಕೂಡ ತುಂಬ ಜನರಿಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನಗನ್ಸಿದ ಮಟ್ಟಿಗೆ ಪ್ರೇಮ್ ಕೂಡ ಹೇಳ್ದಂಗೆ ಪ ಏನಿಲ್ಲಿ ಪ್ರಥಮ್ ಮ ಸಾರಿ ಪ್ರತಾಪ್ ಮತ್ತು ಏನು ನಮಗೆ ವಿನಯ್ ಮತ್ತು ಕಾರ್ತಿಕೆ ಕಾಣಿಸ್ಕೊಳ್ತಾರೆ. ಇನ್ನು ಹೆಣ್ಮಕ್ಳಲ್ಲಿ ಸಂಗೀತ ಸಂಗೀತ ಬಗ್ಗೆ ಆ್ಯಕ್ಚುಲಿ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಅಂತ ನೋಡೋದಾದರೆ ಒಬ್ಬ ಸ್ಪರ್ಧಿಯಾಗಿ ಎಷ್ಟು ಚೆನ್ನಾಗಿ ಆಡಬೇಕು ಅಷ್ಟು ಚೆನ್ನಾಗಿ ಆಡಿದ್ದಾರೆ.
ಹೌದು
ಬಟ್ ಏನು ಅಲ್ಲಿ ಒಂದು ಸರಿ ಮಾತನಾಡೋದು, ಇಲ್ಲೊಂದು ಸರಿ ಮಾತನಾಡೋದು, ಎಲ್ಲೋ ಕಾರ್ತಿಕ್ ಜೊತೆ ಜಗಳ, ಇದು ಅವ್ರಿಗೆ ಮೈನಸ್ ಆಯ್ತೇನೋ ಅಂತ ಅನಿಸುತ್ತೆ ನನಗೆ. ಮತ್ತು ತನಿಷಾ ಕೂಡ ತುಂಬ ಇಂಪ್ರೆಸಿವ್ ಕಾಣಿಸಿದ್ದಾರೆ. ಸಿರಿ ಸಿರಿ ಮೊದಲಿಂದನೂ ಬಿಗ್ ಬಾಸ್ ಮನೆಗೆ ಹೇಗೆ ಗೊತ್ತಾ, ಹೀಗೆ ಬೇಕು ಒಬ್ಬ ಸ್ಪರ್ಧಿ ಅನ್ನೋ ಥರ ಸಿರಿ ಅವರು ಇದ್ದಾರೆ. ಬಟ್ ಸಿರಿ ಅವ್ರನ್ನ ಗೆಲ್ಸೋದಂತೂ ನನಗೆ ಡೌಟು. ಇವ್ರು ಹೇಳ್ದಂಗೆ ಆ ಐದು ಕಂಟೆಂಟ್ ಏನೋ ಸ್ಪರ್ಧಿಗಳ ಬಗ್ಗೆ ನಾನು ಕೂಡ ಇವರೇ ಬರ್ಬೋದು ಅಂತ ಅನ್ಕೋತೀನಿ.
ಒಂದ್ ಪಾಟೀಲ್, ನಾವು ಇಲ್ಲಿ ಪಕ್ಕದ ಅಂತ ಹೇಳಿದ್ರೆ ನಮಗೆ ತೆಲುಗು ಈ ಭಾಗ ಬೇರೆ ಬೇರೆ ಬಿಗ್ ಬಾಸ್ಗಳನ್ನ ನೋಡಿದಾಗ ಇನ್ ಒಂದ್ ರೈತರನ್ನು ಕೂಡ ಗೆಲ್ಸಿದ್ದಾರೆ.
ಒಂದು ಹ್ಞೂ ಹ್ಞೂ
ನಾವು ನೋಡಿದ್ವಿ, ಕಾಮನ್ ಮ್ಯಾನ್ ಕೂಡ ಗೆದ್ದು ಸೆಲೆಬ್ರೇಷನ್ ಮಾಡಿದ್ದಾರೆ.
ಹೌದೌದು, ಹಾಂ ಗೆದ್ದಿದ್ದಾರೆ. ಹ್ಞೂ
ಯಾಕೆ ವರ್ತೂರಿಗೆ ಈಗಿರುವ ಫಾಲೋವರ್ ಸಂಖ್ಯೆಯನ್ನ ನೋಡಿದ್ರೆ ಅಥವಾ ಈಗಿರುವ ಅವರ ಆಟದ ಶೈಲಿಯನ್ನು ನೋಡಿದ್ರೆ ಅವರು ಕೂಡ ಮುಂದೆ ಬಿಗ್ ಸ್ಪರ್ಧಿಯಾಗಿ ಯಾರಲ್ಲೊಬ್ಬರನ್ನ ಹೊಡೆದಾಕ್ಬಿಟ್ಟು ಅಲ್ಲಿಗೆ ಹೋಗೋ ಸಾಧ್ಯತೆ ಕೂಡ ಹೆಚ್ಚಿದೆ.
ಆಗೋದ್ರಲ್ಲಿ ಡೌಟ್ ಇಲ್ಲ. ಹೌದೌದು ಹೌದು ಹೌದು
ಯಾಕಂದ್ರೆ ಅವರು ಗ್ಯಾಂಬ್ಲಿಂಗ್ ಮಾಡೋದನ್ನಾದ್ರೆ ಅಥವಾ ಬೇರೆ ಬೇರೆ ರೀತಿಯ ಆಟಗಳದ ಸ್ಟ್ರಾಟಜಿ ಹೇಳೋದಾದ್ರು ಅಥವಾ ಯಾರಿಗೂ ಏನು ಹೇಳ್ಬೇಕಂತ ಹೇಳಿದ್ರು ಕೂಡ ಸ್ಟ್ರೈಟ್ ಆಗಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಪ್ರತಾಪ್ನ ಅವರೇ ಸಪೋರ್ಟ್ ಮಾಡಿ ಇವತ್ತಿಗೆ ಪ್ರತಾಪ್ನ ಅವರೇ ಹೇಟ್ ಮಾಡ್ತಾರೆ ಯಾಕೆ ಅಂತ ಕೂಡ ಅವ್ರ ರೀಸನ್ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಪಾಟೀಲ್.
ಹೌದು ಹೌದು ಹೌದು
ಈ ಲೆಕ್ಕಾಚಾರ ನೋಡಿದಾಗ ಆಮೇಲೆ ಕಳೆದೊಂದಿಷ್ಟು ವಾರಗಳಿಂದ ಮುಂಚೂಣಿಯಲ್ಲಿ ಅಂದ್ರೆ ಫಸ್ಟ್ ಅಲ್ಲಿ ಅವರೇ ಸೇವ್ ಆಗೋದ್ರಿಂದ ಓಟಿನ ಸಂಖ್ಯೆ ಕೂಡ ಅವರಿಗೆ ಹೆಚ್ಚಿದೆ.
ಜಾಸ್ತಿ ಇದೆ.
ಎಲ್ ಆಮೇಲೆ ಆತ ವೆಲ್ ಎಜುಕೇಟೆಡ್ ಇರ್ಬೋದು, ಆಮೇಲೆ ಬೆಂಗಳೂರಲ್ಲೇ ಬೆಳೆದವರಾಗಿದ್ರು ಕೂಡ ಅಪ್ಪಟ್ಟ ಕನ್ನಡವನ್ನ ಹೊರತುಪಡಿಸಿ ಬೇರೆ ಭಾಷೆಯನ್ನ ಮಾತನಾಡಲ್ಲ ಪಾಟೀಲ್ ಅವರು.
ಹ್ಞೂ ಮಾತಾಡಲ್ಲ.
ಆ ಎಲ್ಲ ಕಾರಣಾಂತರಗಳಿಂದ ವರ್ತೂರ್ ಕೂಡ ಒನ್ ಆಫ್ the ಏನಂದ್ರೆ ವಿನ್ನಿಂಗ್ ಜಾಕಿ ಅಂತಾನೆ ಹೇಳ್ಬೋದು.
ಹೌದೌದು ಹೌದು. ಹ್ಞೂ
ಅವರು ಕೂಡ ಓಡೋ ಕುದುರೆ ರೇಸಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಅವ್ರಿಗೆ ಮೈನಸ್ ಏನಾಗ್ಬೋದು ಅಂತ.
ಮೇ ಬಿ ಮೈನಸ್ ಅಂತ ಹೇಳಿದ್ರೆ ಪಾಟೀಲ್ರೆ ಆರಂಭಕ್ಕಿದ್ದು ಒಂದಿಷ್ಟು ದಿನದ ಸೈಲೆನ್ಸ್ ಮೈನಸ್ ಆಗ್ಬೋದು.
ಹ್ಞೂ ಮತ್ತು ಮನೆಗೆ ಹೋಗ್ತೀನಿ ಹೋಗ್ತೀನಿ ಹ್ಞೂ ಹ್ಞೂ
ಮನೆಗೆ ಹೋಗ್ತೀನಿ ಅಂತ ಇದ್ರು, ಹಾಗಾಗಿ ಅಲ್ಲೆಲ್ಲೋ ತಮ್ಮ ಆಟವನ್ನ ಡ್ರಾಪ್ ಔಟ್ ಮಾಡಿದ್ರು. ಆ ಕಾರಣಕ್ಕೆ ಕಂಟಿನ್ಯೂ ಆಗ್ತಾರೆ ಅಲ್ಲ ಅನ್ಕೊಂಡಿದೀವಿ.
ಹ್ಞೂ ಹ್ಞೂ
ಈ ಹಂತಕ್ಕಾದ್ರೂ ಅವರು ಗೆಲ್ಲಬೇಕು ಅಂತ ನಾನು ಇಲ್ಲ ಅಂತ ಇವತ್ತು ಹೇಳ್ತಾರೆ ಅವರು.
ಹ್ಮ್ ಹ್ಮ್
ನಾನು ಇರ್ತೀನಿ, ಇದ್ದಷ್ಟು ಇದನ್ನ ಆಡ್ತೀನಿ, ನಾಳೆನೇ ಹೋಗ್ಬೋದು ಅನ್ನೋ ಸಿಚುಯೇಷನ್ ಅಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಮೇ ಬಿ ಅದೆಲ್ಲ ಒಂದ್ ಕಡೆಗೆ ಇರ್ಬೋದು. ಇನ್ನೊಂದ್ ಕಡೆಗೆ ತುಕಾಲಿ ಕೂಡ ಸ್ಪರ್ಧಿನೇ.
ಹ್ಮ್ ಹ್ಮ್
ಬಟ್ ತುಕಾಲಿ ಆದ್ರೂ ಅಷ್ಟೇ, ನಾನು ಇಷ್ಟು ದಿನ ಇರ್ತಾ ಇರ್ಲಿಲ್ಲ, ಹೋಗ್ತೀನಿ ಅನ್ನೋ ಸ್ಪರ್ಧಿನೇ ಇದಾರೆ.
ಹ್ಮ್
ಹೊಡಿತೀನಿ ಅಂತ ಬಂದವರಲ್ಲಿ ಇವರು ಒಂದ್ ಮೂರ್ ಜನ ತುಂಬಾ ಚೆನ್ನಾಗಿ ಕಾಂಪಿಟೇಷನ್ ಇದೆ ಪಾಟೀಲ್ರೆ.
ಹ್ಮ್
ನೀವ್ ಹೇಳಿದಾಗ ಸಿರಿ ಕೂಡ ಒಳ್ಳೆ ಪ್ಯಾಕೇಜು. ಅಂದ್ರೆ ಮನೆಗೆ ಎಲ್ಲಾ ಕ್ಯಾರೆಕ್ಟರ್ನು ನಾವು ನೋಡಿ ಇಷ್ಟಪಡ್ತೀವಿ.
ಹೌದೌದೌದೌದು.
ಬೇರೆ ಬೇರೆ ಬರೀ ನಾವು ಜಗಳ ಇನ್ನೊಂದು ಜೊತೆಗೆ ಫಸ್ಟ್ ವಾರದಲ್ಲೇ ಸಿರಿ ಹೋಗ್ತಾರ ಭಾಗ್ಯಶ್ರೀ ಹೋಗ್ತಾರ, ಸಿರಿ ಹೋಗ್ತಾರ ಭಾಗ್ಯಶ್ರೀ ಹೋಗ್ತಾರ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತವರೆಗೂ ಉಳ್ಕೊಂಬಂದಾರೆ.
ಹ್ಮ್ <laughs> ಹೌದು, ಅಲ್ಲಿಂದನೂ ಇಲ್ಲಿ ತನನು. ಹೌದು
ಇವತ್ತು ಸಿರಿನೇ ಹೋಗ್ತಾರ ಅನ್ನೋ ಕಂಪೇರಿಟಿವ್ಲಿ ನಮ್ರತಕ್ಕಿಂತ ಸ್ಟ್ರಾಂಗ್ ಇದ್ದಾರೆ ಪಾಟೀಲ್ ಅವರು.
ಹೌದೌದು ಹೌದೌದು.
ನನಗೇನೋ ಅನ್ಸುತ್ತೆ ಅವರು ಕೂಡ ಆ ಟಾಪ್ ಫೈವ್ ಅಲ್ಲಿ ಬರಬಹುದೇನೋ ಅನ್ನೋ ಭವಿಷ್ಯ ಇದೆ.
ಹ್ಮ್
ಆ ಜೊತೆಗೆ ನೀವು ಹೇಳಿದಾಗೆ ಡ್ರೋನ್ ಪ್ರತಾಪ್ ಏರಿಳಿತಗಳ ನಡುವೆ ಈ ವಾರ ಅವ್ರ ಪೇರೆಂಟ್ಸ್ ರೌಂಡ್ ಆಗಿರ್ಬೋದು, ವಿನಯ ಅಷ್ಟೇನೆ ನಿಮಗೆ ಅವರ ವೈಫ್ ಅಂಡ್ ಅವ್ರ ಮಗ ಬಂದು ಹೋದ್ಮೇಲೆ ಪಾಟೀಲ್ ಈಗ ಆ ಹೀರೋ ಮಟೀರಿಯಲ್ ಆಗಿ ನಮಗೆ ಕಾಣಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಒಂಚ ಹೌದೌದೌದು.
ಅವರೊಳಗೆ ಯಾವ ಕಾರಣಕ್ಕೆ ಅವರು ಕೋಪ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬೇರೆ ಒಬ್ಬ ವಿನಯ್ ಇದ್ದಾನೆ ಅನ್ನೋದನ್ನ ಅವ್ರು ತೋರ್ಸೋದ್ರು ಇವಾಗ.
ತೋರಿಸಿದ್ದಾರೆ, ಸ್ಮೈಲ್ ಇದೆ.
ಹಾಗಾಗಿ ನಮಗನ್ಸುತ್ತೆ ಈ ಈ ವಾರದಿಂದ ಆಟ ಬೇರೆ ತರ ಆಗ್ಬಿಡುತ್ತೆ ಪಾಟೀಲ್, ಲೆಕ್ಕಾಚಾರನೇ ಬೇರೆ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಮೇ ಬಿ ನಾವು ಅನ್ಕೊಂಡಿರೋ ಸ್ಪರ್ಧೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ವೀಕ್ಷಕರ ಪ್ರಕಾರ ಅವರೇ ಸ್ಟ್ರಾಂಗ್ ಇದ್ದಾರೆ ಐದು ಜನ. ಬಟ್ ಬೇರೆಯವರು ಕೂಡ ಅರ್ಹತೆ ಇರೋರೆ ನನ್ನ ಪ್ರಕಾರ.
ಹೌದೌದೌದೌದು. ಹ್ಮ್ ಹ್ಮ್ ಅಂದ್ರೆ ಮೈಕಲ್ಗೆಲ್ಲೂ ಚಾನ್ಸ್ ಇಲ್ಲ ಅಂತೀರಾ? ಮೈಕಲ್ ಅಥವಾ ಬೇರೆಯವರು ಈ ವಾರ ಇರೋದಿಲ್ಲ ಅಂತೀರಾ, ಹೇಗೆ ಅಂತ?
ಪಾಟೀಲ್ ಮೈಕಲ್ಲು ಲಾಸ್ಟ್ ವಾರ ಇಬ್ಬರು ಅವ್ರ ಮುಂದಿರುವ ನಾನು ನಾನು ಹೇಗೆ ಸ್ನೇಹಿತಗೆ ಹೇಳ್ತಾ ಇದ್ದೀವಿ ನಾವು, ಸ್ನೇಹಿತಗೆ ಸಿರಿ ಇದ್ರು ಮುಂದ್ಗಡೆ, ಸಾರಿ ಭಾಗ್ಯಶ್ರೀ ಇದ್ರು, ಅದಕ್ಕಿಂತ ಹಿಂದ್ಗಡೆ ನಮಗೆ ಅವ್ರು ಹೋಗ್ಬೇಕಾದ್ರೆ ರಕ್ಷಕ್ಕೆಲ್ಲ ಇದ್ರು, ಯಾರನ್ನ ಕಳಿಸ್ಬೇಕಿತ್ತು ಅವ್ರನ್ನ ಉಳಿಸ್ಕೊಂಡು ಇವರು ಅವರ ನೆರಳಲ್ಲಿದ್ರು.
ಜಸ್ಟ್ ಮಿಸ್. ಹ್ಮ್ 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 ಹ್ಮ್
ಅದಾದ್ಮೇಲೆ ಉಳ್ಕೊಳ್ಳೋ ಪ್ರಯತ್ನ ಮಾಡದೇ ಇರೋದಕ್ಕೆ ಅವರೇ ಹೋದ್ರು. ನೋಡಿ ಲಾಸ್ಟ್ ವಾರ ಕನ್ನಡಿಗರು, ಆ, ಸುದೀಪ್ ಸರ್ ಹೇಳಿದಾಗೆ ಕನ್ನಡಿಗರಲ್ಲದವರನ್ನ ನಾನ್ ಕನ್ನಡಿಗಸನ್ನ ಒಬ್ಬನ ಅಲ್ಲಿ ಕೂರಿಸ್ಕೊಂಡು ನಾವು ಇಷ್ಟಪಡ್ತೀವಿ ಅನ್ನೋ ಕಾರಣ ಇದ್ದವಾಗ ನಿನ್ಗೆ ಆ, ದುರಹಂಕಾರದ ಮಾತುಗಳಾಗ್ಲಿ ಅಹಂಕಾರದ ನುಡಿಗಳಾಗ್ಲಿ ಕನ್ನಡಿಗರು ಯಾರೂ ಸಹಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಲೆಕ್ಕಾಚಾರದಲ್ಲಿ ನೋಡಿದಾಗ ಪಾಟೀಲ್ರೆ ಒಂದಿಷ್ಟು ವೋಟಿಂಗ್ ಸಂಖ್ಯೆಯನ್ನ ಅವ್ರು ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ ನನಗನ್ಸುತ್ತೆ.
ಹ್ಮ್
ಆ ಎರಡು ವಾರ ಅವರು ನಡ್ಕೊಂಡಿರುವ ರೀತಿನೇ ಮೇ ಬಿ ಅವ್ರಿಗೆ ಮೈನಸ್ ಆಗ್ಬೋದು.
ಹೌದೌದೌದು ಹೌದು. ಹ್ಮ್
ಇಲ್ಲ ಹೋದ್ರೆ ಅವರು ಕೂಡ ಒಬ್ಬ ಒಳ್ಳೆ ಸ್ಪರ್ಧೆ ಆಗಿದ್ರು. ಆರಂಭದಲ್ಲಿ ತುಂಬಾ ಇಷ್ಟ ಆಗಿದೆ ಅವ್ರ ನಡವಳಿಕೆಯಿಂದ ಆಗಿತ್ತು, ಆ ನಡವಳಿಕೆ ಮೇಲೇನೆ ಅವ್ರು ಪೆಟ್ಟು ಕೊಟ್ಕೊಂಡ್ರು.
ಹ್ಮ್ ಮೈಕಲ್, ಹೌದು, ಕನ್ನಡ ಮಾತನಾಡೋದು. ಹ್ಮ್
ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ಅವ್ರು ಇರಲ್ಲ ಅಂತ ನನ್ನ ಭಾವನೆ.
ಓಕೆ, ಈಗ ಎಲ್ಲರದು ಮುಖವಾಡ ಬಯಲಾಗಿದೆ. ಇಲ್ಲ ಇನ್ನೂ ಯಾರಾದರೂ ಮುಖವಾಡದಲ್ಲೇ ಬದುಕ್ತಾ ಇದ್ದಾರೆ ಅಂತ ಅನ್ಸುತ್ತಾ, ಅಲ್ವಾ ಇನ್ನು ಫೇಕಾಗಿ ಯಾರು ಇದ್ದಾರೆ ಅಂತ ಅನ್ಸುತ್ತಾ ಮನೆಯಲ್ಲಿ ಎಂಬತ್ತು ದಿನ?
ಮುಖವಾಡದ ಮಧ್ಯೆ ಬದುಕ್ತಾ ಇದಾರೆ ಅಂದ್ರೆ ಅದು ಈಗಿರೋರ್ ಪೈಕಿ ತಗೊಂಡ್ರೆ ತುಕಾಲಿನೇ ನಂಬರ್ ಒನ್ ಆಗಿ ಸಿಗ್ತಾರೆ ಪಾಟೀಲ್. ನಾವು ತುಕಾಲಿನ ಬಹಳ ಶೇಡ್ಗಳಲ್ಲಿ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಕ್ಯಾಮ್ರಾ ಆಂಗಲ್ ಅಲ್ಲಿ ಒಂಥರ ಇರುತ್ತೆ. ನಾನು ಕಾಮಿಡಿಯನ್ನ ಕೃತಕವಾಗಿ ಕಾಮಿಡಿ ಮಾಡೋದ್ರ ಜೊತೆಗೆ ಆ ಆಂಗಲ್ ಅಲ್ಲೇ ಅವರು ಬಿಗ್ ಬಾಸ್ ಮನೆ ಒಳಗಡೆ ಜೀವಿಸ್ತಾ ಇಲ್ಲ.
ಹ್ಮ್
ಎಲ್ರಿಗೂ ಗೊತ್ತಿದೆ ಆತ ಒಬ್ಬ ಶಕುನಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರ ಬಗ್ಗೆನೂ ಕೂಡ ಅವ್ರು ಮಾತನಾಡ್ತಾರೆ. ಅಂದ್ರೆ ಅವ್ರು ಮಾತನಾಡುವ ಹೀರೋ ಫೇಸ್ ಪಾಟೀಲ್ರೆ ಮುಖ ಹೊರ ಭಾವಗಳಿರ್ಬೋದು, ನಾರ್ಮಲ್ ಟೈಮಲ್ಲಿ ಅವ್ರದ್ದು ಇರಲ್ಲ.
ಹೌದು ಹೌದು. ಹ್ಮ್ ಇರಲ್ವಾ?
ಮೇ ಬಿ ಪ್ರತಿಯೊಬ್ಬ ಮನೇಲಿರೋರು ನೀವು ಕಳೆದ ಬಾರಿ ಅವ್ರು ಓಟ್ ಹಾಕೋದು ಅದನ್ನೇ ಕೊಡ್ತಾರೆ.
ಹ್ಮ್ ಹ್ಮ್
ಮುಖವಾಡ ಯಾರಿದ್ದಾರೆ ಅಂದ್ರೆ ತುಕಾಲಿನೇ ಮುಂಚೂಣಿಯಲ್ಲಿ ಸಿಗ್ತಾರೆ. ಯಾಕಂದ್ರೆ ವಿನಯ್ ಒಂದ್ ಕಡೆಗೆ ಸ್ಟ್ಯಾಂಡ್ ಆಗಿದ್ರೆ, ಕಾರ್ತಿಕ್ ಒಂದ್ ಕಡೆಗೆ ಸ್ಟ್ಯಾಂಡ್ ಆಗಿದ್ರೆ, ಸಂಗೀತ ಅವ್ರದೇ ಆದ ಫೋಕಸ್ ಅಲ್ಲಿ ಇದ್ರೆ, ಈತ ಎಲ್ಲರ ಜೊತೆಗೂ ಕೂಡ ನೋಡಿ ವಿನಯ್ ಟೀಮಲ್ಲಿದ್ರು, ಅಗ್ಯಾನಿಕ್ ವರ್ತೂರ್ ಟೀಮಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ವರ್ತೂರ್ ಟೀಮಲ್ಲಿ ಸಂಗೀತ ಜೊತೆ ಇರೋ ಹಾಂ
ಹಾಗೇನೆ ಅವ್ರ ಟೈಮ್ ಬಂದಾಗ ಸಾಕಷ್ಟು ಸಾಕ್ ಸಂಗೀತ ಜೊತೆ ಆಮೇಲೆ ಸಾಕಷ್ಟು ಯಾವಾಗ ಬಿಗ್ ಬಾಸ್ ಮನೆ ಒಳಗಡೆ ಪ್ರತಾಪ್ನ ಸುದೀಪ್ ಸರ್ ವೀಕೆಂಡ್ ಅಲ್ಲಿ ಹೊಗಳ್ತಾ ಇದ್ರು, ಆ ಪ್ರತಾಪ್ ಹತ್ರ ಹೋಗಿ ಕೂಡ ಅವ್ರು ಸಾರಿ ಕೇಳಿದ್ರು. ಅಂದ್ರೆ ಅಲ್ಲಿ ಎಲ್ಲೆಲ್ಲಿ ಡೌನ್ ಆಗ್ಬೇಕು, ಎಲ್ಲೆಲ್ಲಿ ಅಪ್ ಆಗ್ಬೇಕು, ಗೆದ್ದೆ ತಿನ್ ಬಾಲ ಹಿಡಿಯೋದು.
ಹೌದು ಹೌದು ಗೆದ್ದೆತ್ತಿನ ಬಾಲ ಹಿಡಿಯೋದಂತ. ಹಾಂ
ವರ್ತೂರ್ಗೆ ಓಟಿನ ಸಂಖ್ಯೆ ಹೆಚ್ಚಿದೆ ಅಂತೇಳಿ ವರ್ತೂರ್ ಅಣ್ಣನ ಜೊತೆಗೆ ಸೇರ್ಕೊಂಡಾರೆ ಅನ್ನೋದು ನನ್ನ ಭಾವನೆ.
ಹ್ಞೂ ಓಕೆ, ಇನ್ನೊಂದು ಕಡೆಗೆ ಇಲ್ಲಿ ವಿನಯ್ ಅವರು ಕೂಡ ತುಂಬ ಸ್ಟ್ರಾಂಗ್ ಕ್ಯಾಂಡಿಡೇಟು. ಆಮೇಲೆ ಕಾರ್ತಿಕ್ ಜೊತೆ ಒಂದು ಒಳ್ಳೆ ಫೈಟ್ ಕೂಡ ನಡೀತಾ ಇತ್ತು.
ಹೌದು,
ಈ ಇಬ್ಬರು ಆಟಗಾರರಲ್ಲಿ ನನಗನ್ಸಿದ ಮಟ್ಟಿಗೆ ಇಬ್ಬರಲ್ಲಿ ಒಬ್ಬರಂತೂ ಫೈನಲ್ ಸುದೀಪ್ ಸರ್ ಕೈ ಹಿಡಿತಾರೆ ಅಂತ ಅನ್ಕೋತೀನಿ.
ಹಂಡ್ರೆಡ್ ಪರ್ಸೆಂಟ್.
ಇಬ್ಬರಲ್ಲಿ ಒಬ್ಬರಂತೂ ಇದ್ದೇ ಇರ್ತಾರೆ. ಈ ಇಬ್ಬರಲ್ಲಿ ಇವರು ಇದ್ರೂ ಕೂಡ ಇವ್ರಿಗೆ ಮೈನಸ್ ಏನಾಗ್ಬೋದು, ಇಲ್ಲಪ್ಪ ಇವ್ರು ಗೆಲ್ಬೋದು ಅಂತಂದರೆ, ಯಾಕಂದರೆ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಮೆಂಟ್ಲಿ ಕೂಡ ಸ್ಟ್ರಾಂಗ್ ಇದ್ದಾರೆ. ಆಟ ಆಡಬೇಕು ಅಂತಂದರೆ ನಗು ಈಗ ಒಂದು ಹತ್ತು ದಿನದಿಂದ ಒಂದು ಸ್ವಲ್ಪ ನಗುನು ಜಾಸ್ತಿ ಇದೆ. ಇವರಿಬ್ಬರಲ್ಲಿ ತುಂಬ ಸ್ಟ್ರಾಂಗ್ ಯಾರು ಆಗ್ಬೋದು, ಯಾರು ಜಾಸ್ತಿ ಮೇಲ್ಗಡೆ ಬರ್ಬೋದು ಅಂತ ನೀವು ಅನ್ಸುತ್ತೆ?
ಒಂದ್ ಕಡೆಗೆ ಪಾಟೀಲ್ ಎಷ್ಟೇ ದ್ವೇಷ ಮಾಡಿದ್ರು ಕೂಡ, ಆ ಆಟದಲ್ಲಿ ಅಗ್ರೆಸಿವ್ ನೋಡಿದ್ರು ಕೂಡ ವಿನಯ್ ಒಂದಿಷ್ಟು ಆಂಗಲ್ಗಳಲ್ಲಿ ತುಂಬಾ ಎತ್ತರಿಕೆನೆ ಕಾಣಸಿಗ್ತಾರೆ.
ಹ್ಞೂ
ನಮಗೆ ಬಿಗ್ ಬಿಗ್ ಬಾಸ್ ಮನೆ ಒಳಗಡೆಗೆ ಈ ತರದೊಂದು ಕ್ಯಾರೆಕ್ಟರ್ ಇರಬೇಕು ಅನ್ನೋದು ನೋಡಿ.
ಹ್ಞೂ ಹ್ಞೂ
ಆರಂಭಕ್ಕೆ ಸುದೀಪ್ ಸರ್ ಹೇಳ್ತಾರೆ, ಯಾವ ಅಗ್ರೆಸಿವ್ನೆಸ್ ಇಲ್ಲದೆ ಬಿಗ್ ಬಾಸ್ ನಡೆಯಲ್ಲ, ಯಾವ ಹಾರಾಟ ಕಿರಿಚಾಟಗಳಿಲ್ಲದೆ ಬಿಗ್ ಬಾಸ್ ನಡೆಯಲ್ಲ, ಎಲ್ಲವೂ ಕೂಡ ಹಿತ ಏನು ಮಿತಿಯಲ್ಲಿ ಇರಬೇಕು, ನಾವು ಆಡುವ ಮಾತಿದೆಯಲ್ಲ ಅದ್ರ ಮೇಲೆ ಒಂದಿಷ್ಟು ಕಂಟ್ರೋಲ್ ಇರಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಟ್ಟಿದ್ರು.
ನಡೆಯಲ್ಲ. ಹೌದೌದೌದು.
ಮೇ ಬಿ ಮಧ್ಯವಾರಗಳಿಂದ ಅವ್ರ ಬದಲಾವಣೆ ಕೂಡ ನಾವು ನೋಡಿದ್ದೀವಿ ಪಾಟೀಲ್.
ಹ್ಞೂ
ಆ ಆಂಗಲ್ ಅಲ್ಲಿ ಇವತ್ತು ಕೂಡ ಅವ್ರನ್ನ ಇಷ್ಟಪಡೋ ಒಂದಿಷ್ಟು ಬಳಗ ಇದ್ರೆ, ಇನ್ನೊಂದ್ ಕಡೆಗೆ ನಾವು ಕಳೆದ ಬಾರಿ ರೂಪೇಶ್ ಶೆಟ್ಟಿ ಹೇಗಿದ್ರು ಆ ಒಂದು ಕ್ಯಾರೆಕ್ಟರ್ನ ಈ ಬಾರಿ ಕಾರ್ತಿಕ್ ಪ್ಲೇ ಮಾಡ್ತಿದ್ದಾರೆ ಅಂತ ಪ್ರತಿಯೊಬ್ಬರು ಮಾತನಾಡ್ತಾರೆ.
ಕಾರ್ತಿಕ್. ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಮೇ ಬಿ ಆ ಆಂಗಲ್ ಅಲ್ಲಿ ಸಾಫ್ಟ್ ಕಾರ್ನರ್ ಅಲ್ಲಿ ಇವ್ರು ಇಷ್ಟ ಆಗ್ಬೋದು.
ಹ್ಞೂ
ಒಂದ್ ವೇಳೆ ಇವ್ರು ಏನಾದ್ರೂ ಮತ್ತದೇ ಸಂಗೀತ ಮತ್ತದೇ ಟೀಮ್ ಅಂತ ಏನಾದ್ರೂ ಹೋಗಿದ್ರೆ ಮೇ ಬಿ ಮೈನಸ್ ಆಗ್ತಿದ್ರು.
ಹ್ಞೂ
ಅವ್ರು ಹೋಗದೆ ಇರೋದೇ ಒಂದ್ ಹಂತಕ್ಕೆ ಇವಾಗ ಪ್ಲಸ್ ಆಗಿದೆ.
ಬೆಸ್ಟ್ ಅನ್ಸುತ್ತೆ. ಹ್ಞೂ ಹ್ಞೂ
ಇನ್ನೊಂದ್ ಕಡೆಗೂ ಕೂಡ ಆಗ್ತಿರೋ ಕಡೆ ಅಂದ್ರೆ ಸಂಗೀತ ಇರ್ಬೋದು, ಕಾರ್ತಿಕ್ ಇರ್ಬೋದು, ವಿನಯ್ ಇರ್ಬೋದು, ಇವರೆಲ್ಲರೂ ಕೂಡ ತುಂಬಾ ಒಳ್ಳೆಯ ಸ್ನೇಹಿತರು. ಬೇರೆ ಬೇರೆ ಆಂಗಲ್ ಅಲ್ಲಿ ಅವ್ರದೇ ಆಟ ಆಡ್ತಿದ್ದಾರೆ.
ಹ್ಞೂ
ಒಟ್ಟಿಗಿದ್ರೆ ಬಿಗ್ ಬಾಸ್ ಮನೆ ಒಳಗಡೆ ನಡೆಯಲ್ಲ ಆಟ, ಅಥವಾ ಜನರ ಕೈಯಲ್ಲೂ ಕೂಡ ನಾವು ಗುರುತಿಸ್ಕೊಳ್ಳೋಕೆ ಆಗಲ್ಲ ಅನ್ನೋ ಆಂಗಲ್ ಅಲ್ಲಿ ಮೂರೂ ಜನ ಬಿಗ್ ಸ್ಪರ್ಧಿಗಳಾಗಿ ಈ ರೀತಿ ಹೊರಹೊಮ್ಮಿದಾರೆ ಅನ್ನೋ ಕೂಡ ಜನಗಳ ಮಧ್ಯೆ ಮಾತಿರೋದು ಪಾಟೀಲ್. ಹಾಗಾಗಿ ಲೆಕ್ಕಾಚಾರ ನೋಡೋದಾದ್ರೆ ವಿನಯ್ ಬದಲಾಗಿದ್ದೇ ಅವ್ರಿಗೆ ಪ್ಲಸ್ ಆಗುತ್ತೆ.
ಹ್ಞೂ ಹ್ಞೂ
ಒಂದ್ ವೇಳೆ ಮತ್ತದೇ ಅಗ್ರೆಸಿವ್ನೆಸ್ ಅಲ್ಲಿ ಯಾರಿಗಾದ್ರೂ ಒಂದು ಬ್ಯಾಡ್ ವರ್ಡ್ ಬಳಸಿದ್ದಾಗಿರ್ಲಿ ಅಥವಾ ಅವ್ರ ಮೇಲೆ ಏನಾದ್ರೂ ಹರಿಹಾಯ್ದಿದ್ದಾಗಿರ್ಲಿ, ಅದು ಇನ್ನು ಮುಂದಿನ ದಿನಗಳಲ್ಲಿ ಬೇಗ ಅವ್ರ ಮೇಲೆ ಪರಿಣಾಮ ಬೀರ್ಬೋದು.
ಬೀರುತ್ತೆ. ಹೌದು ಹೌದು ಹೌದು.
ಈ ಉದಾಹರಣೆಗೆ ನಾವೇನಾದ್ರೂ ಪ್ರತಾಪ್ ಇದ್ದಾರೆ ಇವಾಗ, ಅವ್ರ ಮೇಲೆ ಏನಾದ್ರೂ ಡ್ರೋನ್ ಪ್ರತಾಪ್ ಮೇಲೆ ಅಗ್ರೆಸಿವ್ ಆಗಿ ಏನಾದ್ರೂ ಒಂದು ಪದಪ್ರಯೋಗ ಬಳಸಿದಾಗ ಅಲ್ಲಿ ಮೈನಸ್ ಆಗುತ್ತೆ.
ಹ್ಞೂ ಹೌದು.
ಅಂದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದಾಗ ಬೇಡಪ್ಪ ಅನ್ನೋದನ್ನ ಏನಾದ್ರೂ ಜಾಡ್ ಮೇಲೆ ಇದ್ರೆ ಅದನ್ನ ಅವ್ರು ಮೈನಸ್ ಮಾಡ್ಕೊಳ್ಳೋದು.
ಹ್ಞೂ
ಇನ್ನೊಂದ್ ಕಡೆ ಕಾರ್ತಿಕ್ ಎಲ್ಲ ಆಂಗಲ್ ಅಲ್ಲೂ ವಿನಯ್ ಜೊತೆ ಜಗಳ ಆಡ್ಲಿ ಅಥವಾ ಸಂಗೀತ ಜೊತೆಗೆ ಹೋಗ್ಲಿ, ನಮ್ರತಾ ಜೊತೆಗಿರ್ಲಿ, ಅವ್ರದ್ದೇ ಆದ ಆಟವನ್ನ ಆಡ್ತಾ ಇದ್ದಾರೆ. ಅದು ಕರ್ನಾಟಕದ ಜನತೆಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ.
ಹ್ಞೂ ಹೌದೌದು.
ಮೇ ಬಿ ಅವ್ರಿಗೆ ಅದೇ ದೊಡ್ಡ ಪ್ಲಸ್, ಅದನ್ನ ಅವ್ರು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನನಗನ್ಸುತ್ತೆ.
ಹ್ಞೂ
ಈ ಎರಡು ಆಂಗಲ್ ಅಲ್ಲಿ ಇವರಿಬ್ರು ಉಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಬಡಲ್ಲ.
ಓಕೆ, ಒಂದು ಕಡೆಗೆ ನೀವು ನಮ್ಮ ಕಮೆಂಟ್ಸ್ಗಳನ್ನು ನಮ್ಮ ಚಾನಲಲ್ಲಿ ಬರೋ ಕಮೆಂಟ್ಸ್ ನೋಡಿ ಅಥವಾ ಬಿಗ್ ಬಾಸ್ನ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಟ್ರೆಂಡಲ್ಲಿ ಪ್ರತಾಪ್ಗೆ ತುಂಬ ಹೋಪ್ ಇದೆ.
ಹೌದು
ಒಂದು ಕಡೆಗೆ ಪ್ರತಾಪ್ ಗೆಲ್ಲುವಂತಹ ಅರ್ಹತೆ ಇದೆ ಅಂತ ನೀವು ಅನ್ಕೋತೀರಾ? ಆದರೆ ಗೆಲ್ಲಬೇಕು ಅಂತಂದರೆ ಇನ್ನು ಇಪ್ಪತ್ತು ದಿನದಲ್ಲಿ ಅವ್ರು ಮಾಡಬೇಕಾಗಿರೋದು ಏನು ಅಂತ ನಿಮ್ಗೆ?
ಪಾಟೀಲ್ ಅವರು ಒಂದು ವೋಟಿಂಗ್ ಅರ್ಹತೆನ ಅವ್ರು ಪಡ್ಕೊಂಡಿದ್ದಾರೆ. ನಾವು ಆ ಆಧಾರ ಮೇಲೆ ಗೆಲ್ತೇವೆ ಅಂತ ಮಾತನಾಡ್ತಿದ್ವಿ, ಫಾಲೋವರ್ ಸಂಖ್ಯೆ ಹೆಚ್ಚಿದೆ ಅಂತ ಒಂದು.
ಹ್ಮ್ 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 ಹೆಚ್ಚಿದೆ, ಹೌದು.
ಆಮೇಲೆ ಮನೆ ಒಳಗಡೆ ನಿಮಗೆ ಒಂದು ಈ ಆಟಗಳು ಅಂತ ಬಂದಾಗ ಗೇಮ್ ಅಂತ ಯಾವ್ಯಾವೆಲ್ಲ ಇದಾವೋ ಅಲ್ಲಿ ಪ್ರತಾಪ್ ಸ್ವಲ್ಪ ಕುಗ್ಗಿದ್ದಾರೆ ಪಾಟೀಲ್ರೆ. ಅದು ಫಿಸಿಕಲ್ ಟಾಸ್ಕ್ ಇರ್ಬೋದು, ಮೆಂಟಲ್ ಟಾಸ್ಕ್ ಇರ್ಬೋದು, ಅವ್ರು ಏನೋ ಮಾಡಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವು ಯಾವ ಐಡಿಯಾಗಳು ಅವರು ಅವ್ರ ಕ್ಯಾಪ್ಟ ಆ ನಾಯಕರಾಗಿದ್ದವು ಕೂಡ ಒಂದು ತಂಡವನ್ನು ಮುನ್ನಡೆಸಿದಾಗ ಸೋತರು, ಅಲ್ಲಿಂದ ದೊಡ್ಡ ಮೈನಸ್ ಆಯಿತು.
ವರ್ಕೌಟ್ ಆಗಿಲ್ಲ. ಹ್ಮ್
ಅದ್ರ ಆಚೆಗೆ ಈಗ ಸಂಗೀತ ಜೊತೆ ಗುರುತಿಸ್ಕೊಂಡು ಸ್ವಲ್ಪ ಪುಟಿದೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಅಲ್ಲೇ ಗೊತ್ತಿತ್ತು ನಾ ಈ ವಾರ ಹೋಗ್ಬಿಡ್ತೀನಿ ಅನ್ಕೊಂಡಿದ್ರು.
ಹ್ಮ್ ಹ್ಮ್
ಮೇ ಬಿ ಅವರು ಪವಿ ಅವಿ ಬಂದು ಅವ್ರನ್ನ ಉಳಿಸಿದ್ರು ಅಂತ ನನಗನ್ಸುತ್ತೆ.
ಉಳಿಸಿದ್ರು. ಹ್ಮ್
ಮೈಕಲ್ ಮತ್ತು ಪ್ರತಾಪ್ಗೆ ಅಲ್ಲೇ ಸೇವ್ ಆಗಿರೋದು.
ಹ್ಮ್
ಈಗ ಪಾಟೀಲ್ ನೀವು ಹೇಳಿದಾಗ ಅವರಿಗೆ ಹೊರಗಡೆಯಿಂದ ಜನಬಲ ಸಾಕಷ್ಟಿದೆ, ಬಟ್ ಒಳಗಡೆ ಇನ್ನು ಮುಂದೆ ಬರುವ ಆಟಗಳಲ್ಲಿ ಏನಾದರೂ ಸೋತಾಗ ಅಲ್ಲಿ ಸಿಗುವ ಇಮ್ಯುನಿಟಿಗಳು ಮೈನಸ್ ಆಗ್ತಾ ಬಂದಾಗ ಐದು ಜನರಲ್ಲಿ ಯಾರು ಹೋಗಬೇಕು ಅಂದಾಗ ಆ ವಾರದ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಇವರಿಗೆ ನಾಮಿನೇಟ್ ಆಗುತ್ತೆ, ಅನಿವಾರ್ಯ ಕಾರಣಗಳಿಗೆ ಬರಬೇಕಾಗತ್ತೆ.
ಹ್ಮ್
ಅಲ್ಲಿ ಮನೆ ಒಳಗಡೆ ಗೇಮಲ್ಲಿ ಅವ್ರು ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ನಿಜಕ್ಕೂ ಕೂಡ ಗೆಲ್ಲುವ ಸ್ಪರ್ಧೆಯಲ್ಲಿ ಅವರು ಕೂಡ ಒಬ್ರು ಆಗ್ತಾರೆ ಪಾಟೀಲ್.
yes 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 thank you. ಈ ಒಂದು ಬಿಗ್ ಬಾಸ್ ಜರ್ನಿಯಲ್ಲಿ ಇನ್ನೂ ಇಪ್ಪತ್ತು ದಿನ ಇದೆ, ಬಟ್ ಅದಕ್ಕಿಂತ ಮುಂಚೆ ಯಾರು ಗೆಲ್ಬೋದು, ಯಾರೆಲ್ಲ ಹೇಗೆ ಆಟ ಆಡ್ತಾ ಇದ್ದಾರೆ ಎಲ್ಲವನ್ನ ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ಫ್ರ್ಯಾಮ್. Thank you, thank you so much. Yes ವೀಕ್ಷಕರೇ, ಇನ್ನು ಕೇವಲ ಟ್ವೆಂಟಿ ಡೇಸ್ ಇದೆ. ಈ ಈಗ ಅಸಲಿ ಆಟ ಶುರು ಮಾಡೋರು ತುಂಬ ಜನ ಇದ್ದಾರೆ. ಮುಖವಾಡ ಅಂತ ನನಗನ್ಸಿದ ಮಟ್ಟಿಗೆ ಎಲ್ಲರೂ ಕೂಡ ಕಳಚಿದೆ, ರಿಯಲ್ ಫೇಸ್ ಎಲ್ರದ್ದು ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಯಾರಿಗೆ ಓಟ್ ಹಾಕ್ಬೇಕಪ್ಪ, ಯಾರು ಗೆಲುವಿನ ರೂವಾರಿ ಅಂತ ಹೇಳಿ ಈಗಾಗಲೇ ಮೈಂಡನ್ನು ಓಡಿಸ್ತಾ ಇದ್ದಾರೆ. ಅಗ್ರೆಸಿವ್ ಆದವರು ಈಗ ಶಾಂತವಾಗಿದ್ದಾರೆ, ಶಾಂತವಾಗಿದ್ದವರು ಈಗ ಪ್ಲ್ಯಾನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ ಯಾರು ಗೆಲ್ತಾರೆ. ಸುದೀಪ್ ಸರ್ ಸುದೀಪ್ ಸರ್ ಕೂಡ ಕಳೆದ ಬಾರಿ ಬಂದಿರಲಿಲ್ಲ, ಈ ಬಾರಿ ಯಾರಿಗೆಲ್ಲ ಕ್ಲಾಸ್ ತಗೋತಾರೆ, ಒಂದೇ ಎಲಿಮಿನೇಷನ್ ಇಲ್ಲ ಎರಡು ಎಲಿಮಿನೇಷನ್, ತುಂಬ ಪ್ರಶ್ನೆಗಳಂತೂ ತಲೆಯಲ್ಲಿ ಕಾಡ್ತಾ ಇದೆ. ಇಂತಹ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.